ಈ ಸಮಾರೋಪ ಸಮಾರಂಭದ ವಿದ್ಯುಕ್ತ ಉದ್ಘಾಟನೆ ಒಂದು ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಅನೇಕರ ಜೀವ ನಾಡಿಯಾಗಿದ್ದುಕೊಂಡು ಅವರ ಬಾಳಿಗೆ ಬೆಳಕನ್ನ ನೀಡಿರ್ತಕ್ಕಂಥ ಹೈನೋದ್ಯಮದ ಗುರುತಾಗಿ ಮೊಸರನ್ನ ಕಡೆಯುವ ಮೂಲಕ ಈ ಸಹಕಾರ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಮಾರೋಪ ಸಮಾರಂಭವನ್ನ ವಿದ್ಯುಕ್ತವಾಗಿ ಉದ್ಘಾಟನೆಗೊಳಿಸ್ತಾ ಇದ್ದಾರೆ ನಮ್ಮ ಹೆಮ್ಮೆಯ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಕೆನೆಯೊಡೆದು ಬೆಣ್ಣೆಯಾಗೋ ಹಾಗೆ ಸ್ವಾರ್ಥದ ಮೌಢ್ಯ ಕರಗಿ ಸಹಕಾರದ ಜ್ಞಾನದ ದೀವಿಗೆ ಎಲ್ಲರ ಬಾಳಲ್ಲಿ ಬೆಳಗಿ ಎಲ್ಲರ ಬದುಕನ್ನ ಹಸನಾಗಿಸಲಿ ಅನ್ನೋದೇ ಈ ಒಂದು ವಿಭಿನ್ನ ಉದ್ಘಾಟನೆಯ ಉದ್ದೇಶ. ಮೊಸರನ್ನ ಕಡಿಯೋದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳು ಹಾಗೂ ಸಚಿವರು, ಗಣ್ಯರು. ಮೊಸರನ್ನ ಕಡಿದು ಬೆಣ್ಣೆಯನ್ನ ಕೂಡ ತೆಗೆದುಬಿಟ್ರು ಮಾನ್ಯ ಸಚಿವರು. ಚಪ್ಪಾಳೆಗಳು ಸಾಕ್ಷಿಯಾಗಲಿ ಈ ಶುಭ ಸಂದರ್ಭಕ್ಕೆ. ಇನ್ನೀಗ ಶುಭದ ಸಂಕೇತವಾದ ದೀಪವನ್ನ ಕೂಡ ಬೆಳಗುತ್ತಾ ಇದ್ದಾರೆ. ಆ ಮೂಲಕ ಈ ವಿಶೇಷವಾದಂತಹ ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹದ ಸಮಾರೋಪ ಸಮಾರಂಭವನ್ನ ವಿದ್ಯುಕ್ತವಾಗಿ ಚಾಲನೆಗೊಳಿಸ್ತಾ ಇದ್ದಾರೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಸುಖ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂಜ್ಯೋತಿ ನಮೋಸ್ತುತೆ. ದೀಪಂಜ್ಯೋತಿ ಪರಬ್ರಹ್ಮ ದೀಪಂಜ್ಯೋತಿ ಜನಾರ್ದನಃ ದೀಪೇನ ಹರತೆ ಪಾಪಂ ದೀಪಂ ಸರ್ವತಮಾಪಹಂ. ಎಲ್ಲ ಬಗೆಯ ಅಂಧಕಾರವನ್ನ ಮೌಢ್ಯವನ್ನ ತೊಡೆದು ಹಾಕಿ ಪ್ರಜ್ವಲಿಸುವ ಈ ಜ್ಯೋತಿಯ ಬೆಳಕಿನಂತೆ ನಮ್ಮೆಲ್ಲ ಸಹಕಾರಿ ಬಂಧುಗಳ ಬಾಳು ಕೂಡ ಬೆಳಗಲಿ ಅನ್ನೋ ಸದುದ್ದೇಶದಿಂದ ದೀಪವನ್ನ ಬೆಳಗಿ ಕಾರ್ಯಕ್ರಮವನ್ನ ವಿದ್ಯುಕ್ತವಾಗಿ ಉದ್ಘಾಟನೆಗೊಳಿಸಿದಂತಹ ನಮ್ಮ ಹೆಮ್ಮೆಯ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಚಿವರು ಗಣ್ಯರೆಲ್ಲರಿಗೆ ಚಪ್ಪಾಳೆಯ ಧನ್ಯವಾದಗಳನ್ನ ಅರ್ಪಿಸೋಣ. ಕಾರ್ಯಕ್ರಮವನ್ನ ಮುಂದುವರಿಸೋಣ.
ಕರ್ನಾಟಕ ಹಾಲು ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶಿವಸ್ವಾಮಿ ಅವರು ಕೂಡ ನಮಗೆ ಹೆಚ್ಚಿನ ಪ್ರೋತ್ಸಾಹನ ಕೊಟ್ಟು ಅಂದಿನಿಂದ ಬಹಳ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಅವರು ಕಾರಣಕರ್ತರಾಗಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ.